ನಿನ್ನ ಎಲ್ಲಿ ಕಳ್ಕೊತೀನೋ ಅಂತ ತುಂಬ ಭಯದ ಜೊತೆ ದುಃಖ ಆಗಿತ್ತು ಇಬ್ಬನಿ. ನಿಜವಾಗಲೂ ಪ್ರಾಣ ಹೋದಷ್ಟು ಹಿಂಸೆ ಆಗ್ತಿತ್ತು ಅಂದ ತನ್ನ ತೊಡೆ ಮೇಲೆ ಮಲಗಿದ್ದ ತನ್ನವಳ ಕೈ ಬೆರಳ ಜೊತೆ ಆಟ ಆಡುತ್ತಾ. ನನ್ನ ಹತ್ರ ನೀವು ಮಾತಾಡಿ ಹೋದ ಮೇಲೆ ಇನ್ನೂ ನೀವು ನನಗೆ ಸಿಗಲ್ಲ ಅಂದ್ಕೊಂಡಿದ್ದೆ. ಆದರೆ ನನ್ನ ಪ್ರೀತಿ ನನ್ನ ಕೈ ಬಿಡಲಿಲ್ಲ. ಬೇರೆ ಯಾರೋ ಆಗಿದ್ದರೆ ನಾನು ಹಾಗೆ ಹೇಳ್ತಾ ಇರಲಿಲ್ಲ. ಚಿರು ಅವನಿಗೆ ಇನ್ನಷ್ಟು ನೋವು ಬೇಡ ಅಂತ ಹಾಗೆ ಹೇಳಿದೆ. ಬಟ್ ಅವನೇ ದೂರ ಹೋದ. ಅವರಿಗೆ ನಮ್ಮಿಬ್ಬರ ಬಗ್ಗೆ ಇಂಚರ ಹೇಳಿದ್ಲು, ಅದಕ್ಕೆ ದೂರ ಹೋಗಿದ್ದು. ಹೌದು, ಇಂಚರ ಚಿರುನ ಲವ್ ಮಾಡ್ತಿದ್ದಾಳೆ. ಹಾಂ, ಹೇಳೋದು ಮರೆತಿದ್ದೆ. ಚಿರು ಮಧ್ಯಾಹ್ನ ಬಂದಿದ್ರು. ಇಂಚರ ಪ್ರೀತಿನ ಒಪ್ಪಿಕೊಂಡು ಮದುವೆ ಆಗ್ತೀನಿ ಅಂದರು. ಅಣ್ಣ, ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಒಪ್ಪಿದ್ರು ಎಂದು ಕುಳಿತು ನುಡಿದಳು. ಹೋ, ರಿಯಲಿ ಇಬ್ಬನಿ? ಹೌದು, ಸಂಜೆಯವರೆಗೂ ಇಲ್ಲೇ ಇದ್ದು ಹೋದರು. ಅಂದರೆ ಅವರ ಮದುವೆಗೆ ಒಪ್ಪಿಗೆ ಸಿಕ್ಕಿದೆ. ಹೌದು, ಇನ್ನು ಇರೋದು ನಮ್ಮದೇ. ನಿಮ್ಮ ಮನೆಯಲ್ಲಿ ಒಪ್ತಾರಾ? ಒಪ್ಪಿಲ್ಲ ಅಂದರೆ ರಿಜಿಸ್ಟರ್ ಆಫೀಸ್ ಇದೆ ಅಲ್ಲ. Don't worry ಮುದ್ದು, ಇನ್ನು ಯಾವತ್ತೂ ನಾನು ನಿನ್ನ ಕಳ್ಕೊಳ್ಳೋದಿಲ್ಲ. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಹೇಳಿದ. Love you Virat, love you until my last breath ಅಂದು ಅವಳ ಮುಖದ ತುಂಬ ಮುತ್ತು ಇಟ್ಟು ಅವಳ ಹದರವನ್ನು ಬಂಧಿಸಿದ್ದ. ಇಬ್ಬರು ಮೈಮರೆತು ಮುತ್ತಿನ ಸ್ವಾದ ಅನುಭವಿಸಿದವರೇ ಒಬ್ಬರನ್ನೊಬ್ಬರು ನೋಡುತ್ತಾ ಇರಲು ಅವಳನ್ನು ನೋಡಿದಷ್ಟು ಹೆಚ್ಚಾಗುತ್ತಿದ್ದ ಅವನ ಆಸೆ ಅವಳನ್ನು ಮುದ್ದಿಸಲು ಅವನಿಗೆ ಪ್ರೇರೇಪಿಸಿತ್ತು. ಅವಳ ತುಂಬ ಸಮೀಪ ಇದ್ದವನು ಹುಡುಗಿಯ ಮುಖದ ಮೇಲೆಲ್ಲ ತನ್ನ ಮುಖದಿಂದ ಉಜ್ಜುತ್ತಾ ಅಲ್ಲಲ್ಲಿ ಚುಂಬಿಸುತ್ತಾ ಅವಳ ಕೊರಳಲ್ಲಿ ಮುಖ ಹುದುಗಿಸಿದ್ದ. ಅವನ ಬಿಸಿ ಉಸಿರಿನ ಆಟಕ್ಕೆ ಸೋತು ಹೋದಳು ಇಬ್ಬನಿ. ಅವಳ ಬೆನ್ನು ಮೇಲೆ ಕೈ ಆಡಿಸುತ್ತಾ ಮುತ್ತಿನೊಂದಿಗೆ ಮುಂದುವರೆದ ವಿರಾಟ್ ಅವನ ಮೋಡಿಗೆ ಶರಣಾದವಳನ್ನು ಹಾಸಿಗೆ ಉದ್ದಕ್ಕೂ ಮಲಗಿಸಿ ಅವಳನ್ನು ಮುದ್ದಿಸುತ್ತಾ ಅವಳ ನಡುವನ್ನು ಬಿಗಿಯಾಗಿ ಬಂಧಿಸಿ ಅವಳ ಕೊರಳಲ್ಲಿ ಆಟ ಆಡಿಸುತ್ತಿದ್ದವನಿಗೆ ಸಂಯಮ ಮೀರುತ್ತಿದ್ದೀನಿ ಅಂತ ಅನಿಸಲು ನಿಧಾನವಾಗಿ ಅವಳನ್ನು ಬಿಡುತ್ತಾ ಅವಳ ಮುಖ ನೋಡಿದ. ಅವನ ಮೋಡಿಗೆ ವಯೋಸಹಜ ಆಸೆಗೆ ಸೋತ ಇಬ್ಬನಿ ಕಣ್ಣು ಮುಚ್ಚಿ ಮಲಗಿದಳು. ಅವಳ ಕೆಂದುಟಿಯ ಮೇಲೆ ಮುತ್ತಿಡುತ್ತಾ, ಸಾರಿ ಇಬ್ಬನಿ, ಸ್ವಲ್ಪ ಜಾಸ್ತಿನೇ ಮುಂದುವರಿದೆ ಅಂದ. ಅವನ ಹೆಚ್ಚಾಗಿದ್ದ ಉಸಿರಾಟವನ್ನು ತಹಬದಿಗೆ ತಂದುಕೊಂಡು, ಹಾಗೇನಿಲ್ಲ, ನಿಮ್ಮ ಪ್ರತಿಯೊಂದು ಸ್ಪರ್ಶನೂ ನನಗೆ ರೋಮಾಂಚನ ಕೊಡುತ್ತೆ, ನಿಮ್ಮ ಎಲ್ಲ ಆಸೆ ತುಂಟಾಟ ನಂಗಿಷ್ಟ ಅಂದಳು. ಸಾರಿ ಮುದ್ದು, ಇನ್ನು ಸ್ವಲ್ಪ ಮೈಮರೆತಿದ್ರೆ ನನ್ನಿಂದ ಅಪರಾಧ ಆಗಿರೋದು. ತಪ್ಪಾಗುವ ಮುಂಚೆ ಎಚ್ಚೆತ್ತವನಿಗೆ ಮುಂದೆ ಆಗುತ್ತಿದ್ದರ ಭಯವಿಲ್ಲ, ಆದರೆ ಅವಳು ಎಲ್ಲಿ ತಪ್ಪು ತಿಳಿಯುವಳೋ ಎಂಬ ಆತಂಕ. ನಾನೇನು ಅಂದ್ಕೊಂಡಿಲ್ಲ, ನಾನು ಯಾವತ್ತಿದ್ರೂ ನಿಮ್ಮವಳೆ, ಮುಂದೇನು ನಿಮ್ಮ ಹೆಂಡತಿಯ ಹಾಗೆ ಇರ್ತೀನಿ ಅಂದ ಮೇಲೆ ನಿಮ್ಮಿಂದ ಆಗಿದ್ದು ತಪ್ಪು ಅಲ್ಲ ಬಿಡಿ, ಬೇಜಾರು ಮಾಡ್ಕೊಂಬೇಡಿ. ನನ್ನ ಮೇಲೆ ನಿನ್ನ ಬೇಜಾರು ಮಾಡ್ಕೊಂಡಿಲ್ಲ ತಾನೆ? ಇಲ್ಲ ವಿರಾಟ್, ನೀವು ಗಿಲ್ಟ್ ಫೀಲ್ ಮಾಡಬೇಡಿ, ನಾನು ಏನೂ ಅಂದ್ಕೊಂಡಿಲ್ಲ. ಅವನು ಹಾಸಿಗೆ ಮೇಲೆ ಮಲಗಿದ. ಏನು ಬೇಕಾದರೂ ಸಹಿಸ್ಕೊಳ್ತೀನಿ ಇಬ್ಬನಿ, ನಿನ್ನಿಂದ ಚಿಕ್ಕ ನಿರ್ಲಕ್ಷ್ಯವನ್ನು ನಾನು ಸಹಿಸೋದಿಲ್ಲ. ನಿನಗೆ ನನ್ನಿಂದ ಯಾವತ್ತೂ ತಪ್ಪಾಗಿದೆ ಅಂತ ಅನಿಸಬಾರದು.
ನನ್ನ ಮೇಲೆ ಬ್ಯಾಡ್ ಒಪಿನಿಯನ್ ಬರಬಾರದು ಸಾರಿ ಇಬ್ಬನಿ. ನಾನು ಆ ಥರ ಏನೂ ಅಂದ್ಕೊಂಡಿಲ್ಲ. ನಿಮ್ಮನ್ನು ನಾನು ಯಾಕೆ ನಿರ್ಲಕ್ಷ್ಯ ಮಾಡಲಿ? ತುಂಬ ಪ್ರೀತಿ ಮಾಡ್ತೀನಿ, ಮಾಡ್ತಾನೆ ಇರ್ತೀನಿ. ನನ್ನ ಮನಸ್ಸು ಮೈಯೆಲ್ಲ ನಿಮ್ಮದೇ ವಿರಾಟ್, ಲವ್ you ಅಂದು ಅವನೆದೆ ಮೇಲೆ ತಲೆ ಇಟ್ಟಳು. ಮನಸ್ಸು ಯಾವಾಗಲೂ ನನಗೆ ಸಿಕ್ಕಿದೆ, ನಿನ್ನ ಮೈ ಮದುವೆ ಆದಮೇಲೆ ಪೂರ್ತಿಯಾಗಿ ಸ್ವಂತ ಮಾಡ್ಕೊಳ್ತೀನಿ ಅಂದು ಅವಳನ್ನು ಬಳಸಿ ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡು ಅವಳ ನೆತ್ತಿ ಚುಂಬಿಸಿ ತಲೆ ಸವರಿದ. ಅವನೆದೆ ಮೇಲೆ ಬೆಚ್ಚಗೆ ತಲೆ ಇಟ್ಟು ನೆಮ್ಮದಿಯಾಗಿ ನಿದ್ದೆ ಮಾಡಿದಳು ಇಬ್ಬನಿ. ಅವನು ತನ್ನವಳನ್ನು ಅಪ್ಪಿಕೊಂಡು ಮಲಗಿದ. ಬೆಳಗಿನ ಜಾವ ಎದ್ದವ ಅವಳನ್ನು ನೋಡಿದ. ಚಿಕ್ಕ ಮಗುವಂತೆ ಮಲಗಿದ್ದ ತನ್ನವಳನ್ನು ಸ್ವಲ್ಪ ಹೊತ್ತು ನೋಡಿ ಕಣ್ತುಂಬಿಕೊಂಡವನೇ ಸ್ವಲ್ಪ ಅವಳನ್ನು ಸರಿಸಿ ಅವಳ ಮುಖದ ತುಂಬ ಮುತ್ತಿಟ್ಟು ತಲೆ ಸವರಿ ಅವಳಿಗೆ ಹೊದಿಕೆ ಹೊದಿಸಿ ನಿಧಾನಕ್ಕೆ ಬಾಗಿಲು ತೆಗೆದು ಹೊರ ಬಂದವನೇ ಅಲ್ಲಿದ್ದ ಟೆರೆಸ್ಗೆ ಬಂದು ಕೆಳಗೆ ಇಳಿದು ಕಾಂಪೌಂಡ್ ಹಾರಿ ಅಲ್ಲಿಂದ ನಡೆದಿದ್ದ. ಅವನೇನೋ ಹೋದ, ಆದರೆ ಅವನು ಹೋಗಿದ್ದು ಆಗ ತಾನೇ ಎದ್ದು ಬಾಗಿಲು ತೆಗೆದು ಹೊರಗಿನ ಅಂಗಳ ಗುಡಿಸಲು ನಿಂತಿದ್ದ ಕೀರ್ತಿಯ ಕಣ್ಣಿಗೆ ಬಿದ್ದಿದ್ದ. ಸ್ವಲ್ಪ ಕತ್ತಲು ಕವಿದಿದ್ದರೂ ಅವನನ್ನು ಸ್ಪಷ್ಟವಾಗಿ ಗುರುತಿಸಿದಳು ವಿರಾಟ್ ಅಲ್ವಾ ಅಂದುಕೊಂಡು. ಅಲ್ಲಿಂದ ಬೇಗ ಬೇಗ ಹೆಜ್ಜೆ ಹಾಕಿ ಇಬ್ಬನಿ ರೂಮ್ ಬಳಿ ಹೋಗಿ ನೋಡಲು ಅವಳ ರೂಮ್ ಬಾಗಿಲು ಸ್ವಲ್ಪವೇ ತೆರೆದಿತ್ತು. ತಳ್ಳಿ ಒಳಗೆ ನೋಡಲು ಅವಳು ಮಲಗಿದ್ದಳು. ಅನುಮಾನದಿಂದಲೇ ಟೆರೆಸ್ ಬಳಿ ಬಂದು ಹೋದವಳಿಗೆ ರಾತ್ರಿ ಅವಳೆ ಕ್ಲೋಸ್ ಮಾಡಿದ ಬಾಗಿಲು ಓಪನ್ ಇದ್ದಿದ್ದು ನೋಡಿ ಅವಳ ಅನುಮಾನ ನಿಜ ಅಂದುಕೊಂಡಳು. ಅಂದರೆ ವಿರಾಟ್ ರಾತ್ರಿ ಯಾವಾಗಲೂ ಬಂದು ಇಬ್ಬನಿ ಜೊತೆಗಿದ್ದು ಇವಾಗ ಹೋಗ್ತಿದ್ದಾನೆ, ಛೀ ಇವಳು ಹೀಗೆಲ್ಲ ಮಾಡ್ತಿದ್ದಾಳ ಅಂತ ತಪ್ಪು ತಿಳಿದುಕೊಂಡು ಅಲ್ಲಿಂದ ಕೆಳಗೆ ನಡೆದಳು. ಸ್ವಲ್ಪ ತಡವಾಗಿ ಎದ್ದಳು ಇಬ್ಬನಿ. ತನ್ನವನೊಂದಿಗೆ ಮಾತನಾಡಿದ ಕಳೆದ ಕ್ಷಣಗಳು ನೆನಪಾಗಲು ಅದರ ಸಿಹಿಯ ಗುಂಗಲೆ ಎದ್ದು ನೋಡಿದಳು. ಅವನು ಅವಾಗಲೇ ಹೋಗಿದ್ದು ನೋಡಿ ನನಗೆ ಹೇಳದೆ ಹೋಗಿದ್ದಾರೆ ಅಂತ ಅಂದ್ಕೊಂಡು ಸ್ನಾನದ ಕೋಣೆ ಸೇರಿದಳು. ತನ್ನ ಮನೆ ತಲುಪಿದ ವಿರಾಟ್ ಅವಳಿಗೆ ಕಾಲ್ ಮಾಡಿ ಮಾತಾಡಿ ಒಳಗೆ ಬರಲು, ವಿರಾಟ್ ರಾತ್ರಿಯೆಲ್ಲ ಎಲ್ಲೋಗಿದ್ದೆ ಅಂದರು ಸಂಧ್ಯಾ. ಫ್ರೆಂಡ್ಸ್ ಜೊತೆ ಹೋಗಿದ್ದೆ ಮಾಮ್ ಅಂದು ರೂಮ್ ಸೇರಿ ರೆಡಿ ಹಾಗೆ ಆಫೀಸ್ಗೆ ನಡೆದ. ಕೀರ್ತಿ ಇಬ್ಬನಿ ಬಗ್ಗೆ ತಪ್ಪು ತಿಳಿದು ಅವಳ ಜೊತೆ ಸರಿಯಾಗಿ ಮಾತನಾಡಲಿಲ್ಲ. ಅವಳಲ್ಲೂ ಕೇಳಲಿಲ್ಲ, ಯಾರಲ್ಲಿಯೂ ಏನೂ ಮಾತನಾಡಲಿಲ್ಲ. ಇಬ್ಬನಿ ಅದನ್ನು ಗಮನಿಸಲಿಲ್ಲ. ಚಿರು ವಿಷಯವಾಗಿ ಅವರಿಬ್ಬರ ಮಧ್ಯೆ ಆಗಲೇ ಅಂತರ ಬೆಳೆದಿತ್ತು. ಇಂಚರ ಇಬ್ಬನಿ ಇಬ್ಬರ ಜೊತೆಗೆ ಅದು ಇದು ಮಾತಾಡ್ತಾ ಕಾಲ ಕಳೆದರು. ಸಂಜೆ ಬಂದ ಸದಾನಂದ್ ಅವರು ಇಬ್ಬನಿ ಚಿರು ಇಬ್ಬರ ಎಂಗೇಜ್ಮೆಂಟ್ ಡೇಟ್ ತಂದು ಕಾರ್ತಿಕ್ ಕೈಗೆ ಕೊಟ್ಟು ಚಿರುಗೆ ತಿಳಿಸಲು ಹೇಳಿದರು. ಅದರಂತೆ ಚಿರುಗೆ ಕಾರ್ತಿಕ್ ಕಾಲ್ ಮಾಡಿ ಹೇಳಿದ. ಅವನು ಅಪ್ಪ ಅಮ್ಮನ ಬಳಿ ಮಾತಾಡಿ ಹೇಳುವುದಾಗಿ ತಿಳಿಸಿದ. ಹೀಗೆ 2 ದಿನ ಕಳೆದಿತ್ತು. ಸುಜಾತ ಮನೆಗೆ ಬಂದಿದ್ದ ಭೂಪತಿಯವರಿಗೆ ಚಿರು ಇಂಚರ ವಿಷಯ ತಿಳಿಸಿದರು. ಅವರು ಖುಷಿಯಿಂದ ಒಪ್ಪಿದ್ದರು. ವಿರಾಟ್ ವಿಷಯವನ್ನು ಸುಜಾತ ಹೇಳಲು ನನಗೆ ಗೊತ್ತಿತ್ತು. ನಾನು ಚಿರುಗೆ ಬಿಟ್ಟು ಕೊಡೋಕೆ ಹೇಳಿದ್ದೆ. ವಿರಾಟ್ ಕೂಡ ಬಿಟ್ಟುಕೊಡಲು ಒಪ್ಪಿದ್ದ ಅಂದು ಎಲ್ಲ ಹೇಳಿದಾಗ ಪಾಪ ಆ ಹುಡುಗ ಅಂತ ಅಂದವರೇ ಅವನ ಪ್ರೀತಿ ಅವನಿಗೆ ಕೊಡಿಸಿ ಅಂದಾಗ ಏನೇ ಆದರೂ ಅವರಿಬ್ಬರನ್ನು ಯಾರು ದೂರ ಮಾಡಲ್ಲ ಅಂದರು.
ಅವರು ಎಷ್ಟೇ ಕತ್ತಲಾದರೂ ಅವರ ಮನೆಗೆ ತಪ್ಪದೆ ಹೋಗುತ್ತಿದ್ದರು. ಅಂದು ಅವರು ಹೋದ ಮೇಲೆ ಚಿರು ಮನೆಗೆ ಬಂದಿದ್ದ. ಸುಜಾತ ಅವರು, ನೀನು ಒಂದು ಮಾತು ಅವರಿಗೆ ಹೇಳು ಚಿರು ಅನ್ನಲು. ಸರಿನಮ್ಮ ಅಂದು ಚಿರು ಭೂಪತಿ ಅವರಿಗೆ ತಾನೇ ಕಾಲ್ ಮಾಡಿ ಮಾತನಾಡಿದ. ತುಂಬ ಅಲ್ಲದಿದ್ದರೂ ಸ್ವಲ್ಪ ಮಟ್ಟಿಗೆ ಕ್ಲೋಸ್ ಆಗಿ ಮಾತನಾಡುತ್ತಿದ್ದ ಅವರೊಂದಿಗೆ. ಅವರು ಮಾತಾಡಿ ಫೋನ್ ಇಡಲು ವಿರಾಟ್ಗೆ ಫೋನ್ ಮಾಡಿದ. ಆಗ ತಾನೇ ಮನೆ ಮುಂದೆ ಬಂದು ಕಾರ್ನಿಂದ ಇಳಿದವನೇ ಚಿರು ಇಂದ ಕರೆ ಬರಲು ಅಲ್ಲೇ ಕಾರ್ಗೆ ಹೊರಗೆ ನಿಂತು ಮಾತನಾಡತೊಡಗಿದ. ಇಬ್ಬರ ಕುಶಲೋಪರಿ ಮುಗಿದ ಮೇಲೆ ನಿಶ್ಚಿತಾರ್ಥದ ಬಗ್ಗೆ ಹೇಳಿದ ಚಿರು. ಗೊತ್ತಾಯ್ತು, ಇಂಚರ ಹೇಳಿದ್ಲು. ಯಾವಾಗ ಅಂತ ಡೇಟ್ ಫಿಕ್ಸ್ ಆಯ್ತಾ? ಇಲ್ಲ, ಅಪ್ಪ ನಿಂದು ನಂದು ಒಟ್ಟಿಗೆ ಮಾಡಬೇಕು ಅಂತಿದ್ದಾರೆ. ನನ್ನ ವಿಷಯ ಇನ್ನೂ ಮನೆಯಲ್ಲಿ ಮಾತಾಡಿಲ್ಲ. ಅದೇ ಹೇಳಿದ್ರು, ಅವರಿಗೆ ಅಷ್ಟೇ ಗೊತ್ತಿದೆ ಅಂದರು. ಇವತ್ತು ಮಾತಾಡ್ತೀನಿ. ಓಕೆ, ಇಬ್ಬನಿ ಅವರನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಂಬೇಡ. ನಿಂದು ಅವರದ್ದು ಒಳ್ಳೆ ಪೇರ್, ಸ್ವಚ್ಛ ಮನಸ್ಸಿನಿಂದ ಹೇಳಿದ ಚಿರು. ಖಂಡಿತ ಇಲ್ಲ, ಮನೆಗೆ ಸುಜಾತಮ್ಮನ ಕರ್ಕೊಂಡು ಬಾ. ಮದುವೆ ಬಗ್ಗೆ ಫಸ್ಟ್ ಮಾತಾಡು, ಆಮೇಲೆ ಒಂದು ದಿನ ಬರ್ತೀವಿ ಅಂದನು. ಓಕೆ ಅಂದು ಮತ್ತಷ್ಟು ಮಾತಾಡಿ ಫೋನ್ ಇಟ್ಟಿದ್ದರು ಫ್ರೆಂಡ್ಸ್ ಥರ ಇರೋ ಅಣ್ಣ ತಮ್ಮಂದಿರು. ವಿರಾಟ್ ಹೇಗೆ ಮಾತಾಡೋದು ಅಂತ ಯೋಚಿಸುತ್ತಾ ಬಂದವನಿಗೆ ಅವನ ತಾತ ನೆನಪಾಗಿದ್ದರು. ಸೀದಾ ಒಳಗೆ ಬಂದವನೇ ಅಲ್ಲಿಂದ ಸದ್ಯಾರನ್ನು ಗಮನಿಸದೆ ತನ್ನ ತಾತನ ಕೋಣೆಗೆ ಸೇರಿದ. ಅವರು ಕುಳಿತು ಏನೋ ಓದುತ್ತಿದ್ದರು. ಅವರ ಪಕ್ಕ ಹೋಗಿ ಕುಳಿತು ಅವರ PAಯನ್ನು ಹೊರಗೆ ಕಳುಹಿಸಿದವನೇ, ಓಲ್ಡ್ ಮ್ಯಾನ್, ನಿಮ್ಮ ಹತ್ರ ಏನೋ ಮಾತಾಡಬೇಕಿತ್ತು ಅಂದ ಅವರ ಭುಜಕ್ಕೆ ಹೊರಗೆ. ಅನ್ಕೊಂಡೆ ಬರ್ತಾ ಇದ್ದ ಹಾಗೆ ಇಲ್ಲಿಯವರೆಗೂ ಬಂದಿದ್ದು ನೋಡಿ, ಏನು ಸಮಾಚಾರ ಅಂದರು. ನನಗೆ ಒಂದು ಹೆಲ್ಪ್ ಮಾಡಬೇಕು ನೀನು. ಹೇಳು, ಅದೇನು ಮಾಡೋಣ. ನಾನು ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ. ಅವಳ ಬಗ್ಗೆ ಮನೆಯಲ್ಲಿ ಮಾತಾಡೋದು ಹೇಗೆ ಗೊತ್ತಾಗ್ತಿಲ್ಲ. ಏನು ಮಾಡೋದು ನೀನೇ ಹೇಳು. ಯಾರು ಹುಡುಗಿ? ಇಬ್ಬನಿ ಅಂತ. ಏನು ಮಾಡ್ಕೊಂಡಿದ್ದಾರೆ? ಯಾರ ಮಗಳು? VIP ಮಗಳ ಇಲ್ಲ ಫೇಮಸ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರೋರಾ ಅಂದರು. ಅದೆಲ್ಲ ಇದ್ದರೆ ಅಷ್ಟೇನಾ ನೀವು ನನಗೆ ಹೆಲ್ಪ್ ಮಾಡೋದು? ಅದನ್ನೆಲ್ಲ ನೋಡಿ ಪ್ರೀತಿ ಹುಟ್ಟಲ್ಲ ತಾತ. ಅಂದರೆ ಸರಿ ಬಿಡು, ಹುಡುಗಿ ಯಾರೋ ನಿನ್ನ ಫ್ರೆಂಡ್ ಅನಿಸುತ್ತೆ. ಇಬ್ಬನಿ ನನ್ನ ಜೊತೆ ಕಾಲೇಜ್ನಲ್ಲಿ ಒಟ್ಟಿಗೆ ಓದಿದ್ದು ಅಂದು ಇಬ್ಬನಿ ಬಗ್ಗೆ ಪೂರ್ತಿಯಾಗಿ ವಿವರಿಸಿ ಹೇಳಿದ. ಇವಾಗ ನಿಮ್ಮ ಅಮ್ಮನನ್ನು ಒಪ್ಪಿಸಬೇಕು. ಹೌದು ತಾತ, ನೀನೇ ನನಗೆ ಹೆಲ್ಪ್ ಮಾಡಬೇಕು. ಓಕೆ, ನಿಮ್ಮಪ್ಪ ಬಂದಮೇಲೆ ಮಾತಾಡ್ತೀನಿ ಸರಿನಾ? Thank you old man ಅಂತ ಅವರಿಗೆ ಮುತ್ತಿಟ್ಟಿದ್ದ. ಸಾಕು ಬಿಡ, ಹುಡುಗಿ ಫೋಟೋ ಇದ್ದರೆ ತೋರಿಸು ಅನ್ನಲು ಫೋನಲ್ಲಿದ್ದ ಇಬ್ಬನಿ ಫೋಟೋಗಳನ್ನು ತೋರಿಸಿದ್ದ. ಸೂಪರ್ ಸೆಲೆಕ್ಷನ್ ಮೊಮ್ಮಗನೇ, ನಿಂಗೆ ತಕ್ಕ ಜೋಡಿ ಅಂದು ಖುಷಿಯಿಂದ ಒಪ್ಪಿಗೆ ಸೂಚಿಸಿದ್ದರು. ಡ್ಯಾಡ್, ಮಾಮ ಹತ್ರ ಮಾತಾಡಿ ಬೇಗ ಪ್ಲೀಸ್. ಓಕೆ, ಮಾತಾಡಿ ಒಪ್ಪಿಸ್ತೀನಿ ಬಿಡು ಅಂದರು ವೆಂಕಟನಾಥರು. ಅದೆಲ್ಲ ಸಾಧ್ಯನೇ ಇಲ್ಲ ಅಂದ ರೂಮ್ ಒಳಗೆ ಬರ್ತಾ ಸಂಧ್ಯಾ ಅವರು.
ವಿರಾಟ್ ಮನೆಗೆ ಬಂದು ಅವರನ್ನು ನೋಡದೆ ತಾತನ ಕೋಣೆಗೆ ಹೊಕ್ಕುತ್ತಿದ್ದಂತೆ ಅವರು ಬಂದು ಬಾಗಿಲವರೆಗೆ ನಿಂತಿದ್ದರು. ಅವರನ್ನು ನೋಡದ ವಿರಾಟ್ ಅವನ ತಾತ ಅವರದ್ದೇ ಮಾತಿನಲ್ಲಿ ಮುಳುಗಿದ್ದರು. ಅವರ ಮಾತುಗಳೆಲ್ಲ ಅವರಿಗೆ ಸ್ಪಷ್ಟವಾಗಿ ಕೇಳಿತ್ತು. ನಾನು ಗೆಸ್ ಮಾಡಿದ್ದೆ, ನಿನ್ನಲ್ಲಿ ಇಷ್ಟೊಂದು ಬದಲಾವಣೆ ಆಗಿದೆ ಅಂದರೆ ಹೀಗೆ ಏನೋ ಆಗಿರುತ್ತೆ ಅಂತ. ಮಾಮ್, ನಾನು ಅವಳನ್ನು ತುಂಬ ಲವ್ ಮಾಡ್ತಾ ಇದ್ದೀನಿ. ಶಟಪ್ ವಿರಾಟ್, ನಿನ್ನ ಲೆವೆಲ್ ಮರೆತು ಈ ಥರ ನಡ್ಕೊಳ್ತಾ ಇದ್ದೀಯಾ? ಮಾಮ್, ನನ್ನ ಮಾತು ಕೇಳಿ. ನೋ, ನಾನು ಹೇಳೋದು ನೀನು ಕೇಳು. ಅವತ್ತು ಪಾರ್ಟಿಯಲ್ಲಿ ಅವಳ ಪರ ವಹಿಸಿದಾಗಲೇ ನನಗೆ ಡೌಟ್ ಬಂದಿತ್ತು. ಆದರೆ ಮದುವೆವರೆಗೂ ತರ್ತೀಯ ಅಂತ ಅಂದ್ಕೊಂಡಿರಲಿಲ್ಲ. Mom please. No Virat, ನೀನು ಏನು ಹೇಳಿದರೂ ನಾನು ಆ ಬಿಕಾರಿನ ಈ ಮನೆ ಸೊಸೆ ಅಂತ ಒಪ್ಪಿಕೊಳ್ಳೋದಿಲ್ಲ. ಮಾಮ್, ಅವಳ ಬಗ್ಗೆ ಹೀಗೆಲ್ಲ ಮಾತಾಡಬೇಡಿ. ಅವಳ ಪರವಹಿಸಿಕೊಂಡು ನನ್ನ ಹತ್ರ ಮಾತಾಡಬೇಡ. ನಾನಂತೂ ಅವಳ ನಿನ್ನ ಜೊತೆ ಮದುವೆ ಆಗೋಕೆ ಬಿಡಲ್ಲ. ಹಾಲ್ಗೆ ಬಂದು ನಿಂತು ನುಡಿದರು. ಮಾ ಪ್ಲೀಸ್, ಹೀಗೆಲ್ಲ ಹೇಳಬೇಡಿ. ಅವಳನ್ನು ಬಿಟ್ಟು ನಾನು ಇರಲ್ಲ. ನನಗೆ ಅವಳಂದರೆ ತುಂಬ ಇಷ್ಟ ಮಾ. ಅವಳನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ. ಪ್ಲೀಸ್ ಮಾಮ್. ಅವರಿಂದೆ ಹೇಳುತ್ತಾ ಬಂದವ ವಿರಾಟ್, ಪ್ರೀತಿಯಂತೆ ಪ್ರೀತಿ, ಅವಳಿಗೆ ನಿನ್ನ ಪಕ್ಕ ನಿಲ್ಲ ಯೋಗ್ಯತೆಯೇ ಇಲ್ಲ. ಹೇಗೋ ಮೆಚ್ಚಿದ್ದೀಯ ಅವಳನ್ನು. ನನಗೆ ಅದನ್ನು ನೆನೆಸಿಕೊಂಡರೆ ಒಂಥರ ಆಗುತ್ತೆ. ನಿನ್ನ ಸ್ಟೈಲ್ಗೆ, ಆ್ಯಟಿಟ್ಯೂಡ್ಗೆ, ನಿನ್ನ ಟೇಸ್ಟ್ಗೆ ಅವಳು ಯಾವುದರಲ್ಲಿ ಸೂಟ್ ಆಗ್ತಾಳೆ? ಮಿಡಲ್ ಕ್ಲಾಸ್ ಅವಳು, ಅವಳೆಲ್ಲಿ ನೀನೆಲ್ಲಿ? ಛೇ, ನೋಡು, ನಿನ್ನನ್ನು ಮದುವೆ ಆಗೋದು ಭುವಿ ಜೊತೆಗೆ. ಅವಳನ್ನು ಬಿಟ್ಟು ಪ್ರಾಕ್ಟಿಕಲ್ ಆಗಿ ನಡ್ಕೊ. ನಾನು ಯಾವಾಗ ಹೇಳ್ದೆ ಭುವಿನ ಮದುವೆ ಆಗ್ತೀನಿ ಅಂತ? ಮಾ, ನನಗೆ ಅವಳು ಯಾವುದರಲ್ಲಿ ಮ್ಯಾಚ್ ಆಗ್ತಾಳೋ ಇಲ್ವೋ, ಬಟ್ ನನ್ನ ಹಾರ್ಟ್ ತುಂಬ ಅವಳೇ ಇರೋದು. ಅವಳನ್ನು ಬಿಟ್ಟು ಬೇರೆಯವರನ್ನು ನಾನು ಮದುವೆ ಆಗಲ್ಲ. ಸಂಧ್ಯಾ ಅವನ ಆಸೆಯಂತೆ ಮದುವೆ ಮಾಡೋಕೆ ಒಪ್ಪಿಕೊಳ್ಳಮ್ಮ. ರೂಮ್ನಿಂದ ಆಚೆ ಬಂದು ತಾಯಿ ಮಗನ ಮಾತು ಕೇಳುತ್ತಿದ್ದವರು ನುಡಿದರು. ಮಾವ, ಅದೆಲ್ಲ ಸಾಧ್ಯನೇ ಇಲ್ಲ. ನಾನು ಅವಳನ್ನು ಈ ಜನ್ಮದಲ್ಲಿ ಸೊಸೆ ಅಂತ ಅಂದುಕೊಳ್ಳೋದಿಲ್ಲ. ಸೇಮ್ ಮಾಮ್, ನಾನು ಅವಳನ್ನು ಬಿಟ್ಟು ಬೇರೆಯವರನ್ನು ನನ್ನ ಹೆಂಡತಿ ಅಂತ ಒಪ್ಪಿಕೊಳ್ಳುವುದಿಲ್ಲ. ಏನಾಯಿತು ನಿಮಗೆ? ಯಾಕೆ ಇಷ್ಟು ಬಾಯಿ ಮಾಡ್ತಾ ಇದ್ದೀರಾ? ಮನೆ ಒಳಗೆ ಬರುತ್ತಾ ಕೇಳಿದರು ಭೂಪತಿ. ಏನಾಯ್ತಾ? ನಾನು ಏನು ಆಗಬಾರದು ಅಂತ ಅವನನ್ನು ಅತಿ ಪ್ರೀತಿಯಿಂದ ಬೆಳೆಸಿದ್ನೋ ಅದೇ ಆಗ್ತಿದೆ. ಅದು ಯಾವಳು ಬಿಕಾರಿನ ಲವ್ ಮಾಡ್ತಾ ಇದ್ದಾನೆ, ನೀವೇ ಅವಳಿಗೆ ಹೇಳಿ. ಮಾ, ಅವಳ ಬಗ್ಗೆ ಇನ್ನೊಂದು ಮಾತಾಡಿದರೂ ಸರಿ ಇರಲ್ಲ. ನಿಮ್ಮ ಅತಿಯಾದ ಪ್ರೀತಿಯಿಂದ ನಾನು ಮನುಷ್ಯತ್ವ ಮರೆತಿದ್ದೆ. ಪ್ರೀತಿನೇ ಗೊತ್ತಿಲ್ಲದೆ ಬೆಳೆದೆ. ಅದೆಲ್ಲ ನನಗೆ ಗೊತ್ತಾಗಿದ್ದು, ಅರ್ಥ ಆಗಿದ್ದು ಇಬ್ಬನಿ ನನ್ನ ಲೈಫ್ನಲ್ಲಿ ಬಂದ ಮೇಲೆ. ನಿಮಗೆ ಅವಳು ಇಷ್ಟ ಆಗಿಲ್ಲ ಅಂದರೆ ಬೇಡ, ನಾನು ಅವಳನ್ನು ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ. ಬಟ್ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ. ವಿರಾಟ್, ನಾನು ಮಾತಾಡ್ತೀನಿ, ನೀನು ಸುಮ್ಮನೆ ಇರು. ಸಂಧ್ಯಾ, ಅವರಿಬ್ಬರು ತುಂಬ ಪ್ರೀತಿ ಮಾಡುತ್ತಿದ್ದಾರೆ. ಹಠ ಮಾಡದೆ ಅವನ ಪ್ರೀತಿಗೆ ಬೆಲೆ ಕೊಟ್ಟು ಒಪ್ಪಿಕೋ. ನೀವು ಅವನ ಪರವಾಗಿ ಮಾತಾಡಬೇಡಿ. ಯಾರು ಏನು ಅಂದರೂ ನಾನು ಈ ಮದುವೆಗೆ ಒಪ್ಪೋದಿಲ್ಲ ಅಷ್ಟೆ. ಅಲ್ಲಿಗೂ ಈ ಮದುವೆ ಆಗುತ್ತೆ ಅಂದರೆ ನನ್ನ ಹೆಣದ ಮುಂದೆ ಆಗಬೇಕು. ನೀವು ಏನೇ ಹೇಳಿದರೂ ನನ್ನ ನಿರ್ಧಾರ ಬದಲಾಗಲ್ಲಮ್ಮ. ನಾನು ಇಬ್ಬನೀನೇ ಮದುವೆ ಆಗೋದು. ವಿರಾಟ್, ಸಾರಿ ಮಾಮ್, ಪ್ರೀತಿ ಮಾಡಿದವಳನ್ನು ಬಿಟ್ಟು ಬೇರೆ ಯಾರನ್ನು ಮದುವೆ ಆಗೋದು ಅಷ್ಟು ಸುಲಭ ಅಲ್ಲ. ಅದು ನನ್ನಿಂದ ಆಗೋದು ಇಲ್ಲ. ನನ್ನ ಹಠ ನಿಮಗೆ ಗೊತ್ತು. ಆದಷ್ಟು ಬೇಗ ಒಪ್ಪಿದ್ರೆ ಒಳ್ಳೆಯದು. ಇಲ್ಲ ಮಗನ ಮದುವೆ ನೋಡೋದು ಕಳ್ಕೊಳ್ತೀರಾ ಅಷ್ಟೆ ಹೇಳಿ ಮೇಲೆ ನಡೆದ ಅವನು. ವಿರಾಟ್ ಅಂತ ಸಂಧ್ಯಾ ಕರೆದರೂ ತಿರುಗಿ ನೋಡಲಿಲ್ಲ. ಅವನ ಹಠ ನಿಂಗೆ ಗೊತ್ತು ಸಂಧ್ಯಾ, ಅವನ ಖುಷಿನ ಯಾಕೆ ಹಾಳು ಮಾಡ್ತೀಯಾ? ಸುಮ್ಮನೆ ಒಪ್ಪಿಕೋ.
ಸಾಧ್ಯನೇ ಇಲ್ಲ. ಈ ಮನೆ ಸೊಸೆ ಯಾವತ್ತಿದ್ರೂ ಭುವಿನೇ. ಅವನು ಇಷ್ಟಪಟ್ಟವರನ್ನು ನೀವು ನೋಡಿದ್ದೀರಾ? ಅದು ಹೇಗೆ ಮನೆತನಕ್ಕೆ ಅವಳು ಸೊಸೆ ಆಗ್ತಾಳೆ? ಸ್ವಲ್ಪ ಥಿಂಕ್ ಮಾಡಿ. ನೀವು ಅವನ ಥರ ಆಡ್ಬಿಡಿ. ಯೋಚಿಸೋಕ್ಕೆ ಏನಿದೆ? ಯಾರ್ಯಾರ ಹಣೆಯಲ್ಲಿ ಏನು ಬರೆದಿದೆಯೋ ಅದೇ ಆಗೋದು. ಯಾರಿಂದಾನು ತಪ್ಪಿಸೋಕೆ ಆಗಲ್ಲ. ಹೌದು ಬಿಡಿ, ಅವನು ನಿಮ್ಮ ಥರ ಪ್ರೀತಿ ಅಂತ ಹೋಗದೇ ಇರಲಿ ಅಂತ ಲೆವೆಲ್ ಮೇಂಟೈನ್ ಮಾಡಿ ಬೆಳೆಸಿದ್ದೆ. ಆದರೂ ಕೊನೆಗೆ ನಿಮ್ಮ ಬುದ್ಧಿನೇ ಬಂದಿದ್ದೆ ಅವನಿಗೆ. ನನ್ನ ಮಗನ ಜೀವನದಲ್ಲಿ ನಾನು ಮಾಡಿದ ತಪ್ಪು ನೀನು ಮಾಡಬೇಡ ಸಂಧ್ಯಾ, ಒಪ್ಪಿಕೊ ಮಗಳೇ ಅಂದರು ವೆಂಕಟನಾಥರು. ಸಾಧ್ಯನೇ ಇಲ್ಲ. ಅದೇಗ ಅವಳನ್ನು ಮದುವೆ ಆಗ್ತಾನೋ ನಾನು ನೋಡ್ತೀನಿ ಅಂದು ರೂಮ್ ಸೇರಿದರು ಸಂಧ್ಯಾ. ಅವನು ಪ್ರೀತಿಗೆ ನೀನು ಹೆಲ್ಪ್ ಮಾಡು ಭೂಪತಿ. ನಿಂತರ ಅವನು ನೋವು ಪಡೋದು ಬೇಡ ಅಂದರು ಭೂಪತಿ. ವೆಂಕಟನಾಥರು ತಮ್ಮ ರೂಮ್ ಕಡೆ ನಡೆದರು. ಭೂಪತಿ ಅವರು ಸಂಧ್ಯಾರ ಮನವೊಲಿಸಲು ರೂಮ್ ಕಡೆ ಹೋಗಲು ಮಂಚದ ಮೇಲೆ ಕುಳಿತಿದ್ದರು ಸಂಧ್ಯಾ. ಸಂಧ್ಯಾ ಅಂದರು ಅವರ ಭುಜದ ಮೇಲೆ ಕೈಯಿಟ್ಟು. ಅವಳಿಗೆ ಏನು ಕಡಿಮೆ ಆಗಿದೆ? ನೋಡೋಕೆ ಮುದ್ದಾಗಿದ್ದಾಳೆ. ನಿನ್ನ ಮಗನಿಗೆ ಒಳ್ಳೆ ಜೋಡಿ. ಅಂದ ಇದ್ರೆ ಸಾಕ? ಸ್ಟೈಲಿಶ್ ಇಲ್ಲ, ಅಂತಸ್ತಿಲ್ಲ, ಮಾಡರ್ನ್ ಆಗಿ ಇಲ್ಲ, ಯಾವಾಗಲೂ ಒಳ್ಳೆ ಹಡಗಲಜ್ಜಿ ಥರ ಇರ್ತಾಳೆ. ಅವಳನ್ನು ಹೇಗೆ ಇಷ್ಟಪಟ್ಟ ಅವನು? ಯಾರ ಮುಂದೆ ಆದರೂ ಅವಳನ್ನು ಸೊಸೆ ಅಂತ ತೋರಿಸೋಕೆ ಅಸಹ್ಯ ಆಗುತ್ತೆ. ನನಗೆ ಇಷ್ಟು ಏಜಾದರೂ ಅವಳಿಗಿಂತ ನಾನೇ ಬೆಟರ್ ಅನ್ನೋ ಥರ ಇದ್ದೀನಿ. ಅದೇಗೆ ಮೆಚ್ಚಿದ್ನೋ? ಅದರಲ್ಲಿ ನನ್ನ ಹತ್ರ ವಾದ ಬೇರೆ ಮಾಡ್ತಾನೆ, ಅವಳನ್ನೇ ಮದುವೆ ಆಗ್ತೀನಿ ಅಂತ. ಛೀ ಸಂಧ್ಯಾ, ಪ್ರೀತಿ ಅದೆಲ್ಲ ನೋಡಿ ಹುಟ್ಟಲ್ಲ. ಪ್ರೀತಿ ಮಾಡಿದ್ರು ನಮ್ಮ ಲೆವೆಲ್ಗೆ ಇರೋರನ್ನ ಮಾಡಬೇಕು. ಅದನ್ನು ಹೇಳಿ ಅವನಿಗೆ. ನಾನು ಭುವಿನ ಬಿಟ್ಟು ಬೇರೆ ಯಾರನ್ನು ಈ ಮನೆ ಸೊಸೆ ಅಂತ ಒಪ್ಪಿಕೊಳ್ಳೋದಿಲ್ಲ ಅಷ್ಟೇ. ನೀನು ಏನೇ ಹೇಳಿದ್ರು ಅವನು ಆ ಹುಡುಗಿಯಿಂದ ದೂರ ಆಗಲ್ಲ. ಅದು ಸರಿ ಇರಲ್ಲ ಸಂಧ್ಯಾ. ಹಾಗೆ ಮಾಡಿದರೆ ಅವರಿಬ್ಬರು ಖುಷಿಯಿಂದ ಇರಲ್ಲ. ಅರ್ಥ ಮಾಡ್ಕೊ. ಅರ್ಥ ಮಾಡಿಕೊಳ್ಳೋದಿಲ್ಲ, ಅರ್ಥ ಮಾಡಿಸ್ತೀನಿ ಅಂದುಕೊಂಡರು ಮೌನವಾಗಿ ನಿಂತು. ರೂಮ್ ತುಂಬ ಶತಪಥ ತಿರುಗುತ್ತಿದ್ದ ವಿರಾಟ್, ಇನ್ನು ತಡ ಮಾಡೋದು ಬೇಡ, ಆದಷ್ಟು ಬೇಗ ಇಬ್ಬನಿ ಜೊತೆ ಮದುವೆ ಆಗಬೇಕು. ಇಲ್ಲ ಅಂದರೆ ಮಾಮ್ ಏನಾದರೂ ಡ್ರಾಮಾ ಮಾಡಿ ಅವಳನ್ನು ದೂರ ಮಾಡಿದರೆ ನೋ, ಇನ್ನು ಯಾವುದೇ ಕಾರಣಕ್ಕೂ ಅವಳನ್ನು ಕಳ್ಕೊಳ್ಳೋದಿಲ್ಲ ಅಂದುಕೊಂಡ. ಭೂಪತಿ ಅವರು ಅವನ ರೂಮ್ಗೆ ಬರಲು ಅವನ ಒದ್ದಾಟ ಕಂಡು, don't worry, ನಾನು ನಿಮ್ಮ ಅಮ್ಮನ ಒಪ್ಪಿಸ್ತೀನಿ, ನಿನ್ನ ಮದುವೆ ಇಬ್ಬನಿ ಜೊತೆನೇ ಆಗೋದು ಅಂದರೆ ಅವನ ಭುಜದ ಮೇಲೆ ಕೈ ಹಾಕಿ, ನಾನು ಯಾರನ್ನು ನಂಬೋದಿಲ್ಲ ಅಂದವ ತೀಕ್ಷ್ಣವಾಗಿ ನೋಡುತ್ತಾ, ಭಯ ಬೇಡ ವಿರಾಟ್, ಚಿರು ಇಂಚರ ಜೊತೆ ಮದುವೆ ಆಗೋದು ಅಂತ ಹೇಳಿದ್ದಾನೆ, ಇನ್ನು ನಿನ್ನ ಪ್ರೀತಿ ನಿಂಗೆ ಸಿಗೋದು. ಓಕೆ, ಏನೇ ಆದರೂ ನಿನ್ನ ಜೊತೆ ನಾನಿರ್ತೀವಿ, ಧೈರ್ಯವಾಗಿರು ಅಂದು ಅಲ್ಲಿಂದ ನಡೆದರು. ವಿರಾಟ್ ನಿಟ್ಟುಸಿರು ಬಿಟ್ಟವ ಇಬ್ಬನಿ ಲವ್ you ಕಣೆ ಅಂದು ಕುಳಿತನು ಅವಳ ನೆನಪಲ್ಲಿ. ತಾಯಿ ಮಗನ ಮಧ್ಯೆ ಆಗಲೇ ಕೋಲ್ಡ್ ವಾರ್ ಶುರುವಾಗಿತ್ತು. ರಾತ್ರಿ ಊಟಕ್ಕೆ ಬಂದವ ಯಾರೊಂದಿಗೂ ಏನು ಮಾತನಾಡದೆ ತಿಂದು ಎದ್ದು ಹೋಗಿದ್ದ. ಅವನಿಗೆ ಎಲ್ಲ ಮರೆತು ಸರಿಯಾಗಿ ಇರೋಕೆ ಹೇಳಿ. ನಾನು ಯಾಕೆ ಹೇಳಬೇಕು? ಹೇಳಿದ್ರು ಅವ ಕೇಳೋದಿಲ್ಲ. ಯಾಕಂದರೆ ಅವನನ್ನು ಅತಿ ಮುದ್ದಿನಿಂದ ಬೆಳೆಸಿದ್ದು ನೀನು. ಅವನ ಹಠ ಕೋಪದ ಬಗ್ಗೆ ನನಗಿಂತ ನಿಂಗೆ ಚೆನ್ನಾಗಿ ಗೊತ್ತು. ನೀನೇ ಅವನ ಖುಷಿಗೆ ಸೋತು ಒಪ್ಪಿಕೋ ಸಂಧ್ಯಾ. ಅವನನ್ನು ದಾರಿಗೆ ತರೋದು ಗೊತ್ತಿದೆ ಬಿಡಿ ಅಂದು ಊಟ ಅರ್ಧಕ್ಕೆ ಬಿಟ್ಟು ಎದ್ದು ನಡೆದರು ಸಂಧ್ಯಾ. ಅವನು ನಿನ್ನ ದಾರಿಗೆ ಬರಲ್ಲ, ನೀನೇ ಅವನ ದಾರಿಗೆ ಹೋಗ್ತೀಯ. ನೀನು ಸೇರಾದರೆ ಅವನು ಸವಾಸೇರು, ಅದು ನಿಂಗೆ ಗೊತ್ತಿಲ್ಲ ಅಷ್ಟೆ ಅಂತ ತಮ್ಮಲ್ಲಿ ಅಂದುಕೊಂಡು ಊಟ ಮುಗಿಸಿದರು ಭೂಪತಿ. ರಾತ್ರಿ ಊಟದ ನಂತರ ಎಲ್ಲ ಸ್ವಚ್ಛಗೊಳಿಸುತ್ತಿದ್ದರು ಇಬ್ಬನಿ ಕೀರ್ತಿ. ಕೀರ್ತಿ ಬೆಳಗ್ಗೆ ಏನು ಮಾಡೋದು ತಿಂಡಿಗೆ? ಏನೋ ಒಂದು ಅಂದು ಸರಿಯಾಗಿ ಹೇಳದೆ ಕೈ ತೊಳೆದುಕೊಂಡು ಅಲ್ಲಿಂದ ಹೊರ ನಡೆದಳು. ಇವಳು ಯಾಕೆ ಸಿಟ್ಟಾಗಿದ್ದಾಳೆ ಅಂತ ತನ್ನಲ್ಲೇ ಅಂದುಕೊಂಡ ಇಬ್ಬನಿ ಮಿಕ್ಕ ಕೆಲಸ ಮುಗಿಸುವಾಗ ಅಲ್ಲಿಗೆ ಬಂದರು ಹೇಮಾವತಿ. ಇಬ್ಬನಿ, ನಿನ್ನತ್ರ ಏನೋ ಕೇಳಬೇಕಿತ್ತು. ಅದೇನು ಕೇಳಿ ಚಿಕ್ಕಮ್ಮ? ನೀನು ಆ ಹುಡುಗ ವಿರಾಟ್ನ ಲವ್ ಮಾಡ್ತಿದ್ದೀಯಂತೆ, ನಿಜಾನಾ? ಅದು ಚಿಕ್ಕಮ್ಮ ಸ್ವಲ್ಪ ತಡವರಿಸಿದಳು ಭಯಕ್ಕೆ, ಎಲ್ಲಿ ಬೈಯುವರೋ ಅಂದು. ಹೌದು ಅಂತ ತಲೆ ಹಾಕಲು, ಅದು ನಿನ್ನ ಅದೃಷ್ಟ ಅಂತ ದೊಡ್ಡ ಮನೆ ಹುಡುಗ ನಿಂಗೆ ಸಿಕ್ಕಿರೋದು, ಹೇಗೋ ಚೆನ್ನಾಗಿರು ಅಂದಾಗ ಅವರನ್ನು ಅಚ್ಚರಿ ಕಣ್ಣಿಂದ ನೋಡಿದಳು. ನನಗೂ ಸ್ವಲ್ಪ ಮಾನವೀಯತೆ ಇದೆ, ನಿಂಗೆ ಒಳ್ಳೆ ಜೀವನ ಸಿಕ್ಕರೆ ನನಗೂ ಖುಷಿನೇ. Thanks ಚಿಕ್ಕಮ್ಮ. ಪರವಾಗಿಲ್ಲ, ಆದರೆ ನಾನು ಮಾತಾಡೋಕೆ ಬಂದಿದ್ದು ಈ ಮನೆ ನಿನ್ನ ಹೆಸರಲ್ಲಿ ಇರೋದು ಹೇಳ್ಬೇಡ. ಚಿಕ್ಕಮ್ಮ, ನಾನು ಯಾಕೆ ಅದನ್ನು ಹೇಳಿ? ಸುಮ್ಮನೆ ಹೇಳಿದ್ದು, ಯಾರಿಗೂ ಹೇಳಬೇಡ. ಅಕಸ್ಮಾತ್ ಅವರು ಇದನ್ನು ಬಿಟ್ಟು ಕೊಡಿ ಅಂದರೆ ನಾವು ಎಲ್ಲಿಗೆ ಹೋಗೋದು? ನಿನ್ನ ಹೆಸರಲ್ಲಿ ಇರೋದು ಅಂತ ಗೊತ್ತಾಗಿ ಅವರು ಕೇಳಿದರೆ ನಾವು ಏನು ಮಾಡೋದು? ಆ ಥರ ಎಲ್ಲ ಏನೂ ಆಗಲ್ಲ ಚಿಕ್ಕಮ್ಮ, ಅವರದ್ದೇ ತುಂಬ ಆಸ್ತಿ ಇರುವಾಗ ಇದನ್ನೇ ಯಾಕೆ ಕೇಳ್ತಾರೆ? ಯಾರಿಗೆ ಗೊತ್ತು, ಕೇಳಿದರೂ ಕೇಳಬಹುದು ಅಲ್ವಾ? ಅದಕ್ಕೆ ಹೇಳ್ತಿದ್ದೀನಿ, ನಿಂಗೆ ಗೊತ್ತು. ಇನ್ನೇನು, ನಿಮ್ಮ ಚಿಕ್ಕಪ್ಪನಿಗೆ ರಿಟೈರ್ಡ್ ಆಗುತ್ತೆ, ನಿಮ್ಮಣ್ಣ ಮದುವೆ ಮಾಡಿಕೊಂಡು ಬಂದಿದ್ದಾನೆ, ಇನ್ನು ಅವನ ಸಂಸಾರ ಬೆಳೆಯುತ್ತಾ ಹೋಗುತ್ತೆ. ಇನ್ನೂ ಸ್ವಲ್ಪ ಸಾಲ ಹಾಗೆ ಇದೆ. ಊರಲ್ಲಿ ಇದ್ದ ಮನೆಯನ್ನು ನಿಮ್ಮ ಚಿಕ್ಕಪ್ಪ ಆವಾಗಲೇ ಮಾರಿ ಕೂತ್ಕೊಂಡಿದ್ದಾರೆ. ಅದು ಇಲ್ಲ ಅಂದರೆ ನಾವು ಬಾಡಿಗೆ ಮನೆ ಅಂತ ಹೋದರೆ ಜೀವನ ನಡೆಸುವುದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಕೇಳಿಕೊಳ್ಳುತ್ತಿದ್ದೇನೆ, ಯಾರಿಗೂ ಏನು ಹೇಳಬೇಡ. ಇಲ್ಲ ಚಿಕ್ಕಮ್ಮ, ಈ ವಿಷಯ ಯಾರಿಗೂ ಗೊತ್ತಾಗಲ್ಲ, ನೀವು ಯೋಚಿಸಬೇಡಿ. ಇದು ನನ್ನ ಹೆಸರಲ್ಲಿ ಇದ್ದರೂ ನಿಮ್ಮದೇ ಮನೆ. ಈ ಮನೆ ಮೇಲೆ ನಿಮಗೆ ಸಂಪೂರ್ಣ ಹಕ್ಕಿದೆ, ಧೈರ್ಯವಾಗಿ ಏನೂ ಆಗಲ್ಲ. ಸರಿ, ಹೋಗಿ ಮಲ್ಕೋ. ಅಂದು ಅಲ್ಲಿಂದ ನಡೆದಳು ಇಬ್ಬನಿ. ಅವಳ ತಲೆ ತುಂಬ ಹೇಮಾವತಿ ಹೇಳಿದ ಮಾತೆ ತುಂಬಿತ್ತು. ವಿರಾಟ್ ಜೊತೆ ಮಾತನಾಡುವಾಗ ಅವನು ಮನೆಯಲ್ಲಿ ನಡೆದಿದ್ದು ಹೇಳಲಿಲ್ಲ, ಬೇಜಾರು ಮಾಡ್ಕೊತಾಳೆ ಅಂತ ಸಹಜವಾಗಿ ಮಾತಾಡಿ ಫೋನ್ ಇಟ್ಟಿದ್ದ. ಅವಳು ರಾತ್ರಿಯೆಲ್ಲ ತುಂಬ ಯೋಚಿಸಿ ಒಂದು ತೀರ್ಮಾನಕ್ಕೆ ಬಂದಿದ್ದಳು. ಮರುದಿನ ಎಂದಿನಂತೆ ಇಬ್ಬನಿ ಹೊರಗಡೆ ಗಿಡಗಳಿಗೆ ಪಾತಿ ಮಾಡುತ್ತಿದ್ದ ಸದಾನಂದ್ ಬಳಿ ಬಂದವಳೆ, ಚಿಕ್ಕು, ನೀವು ಏನು ಅಂದುಕೊಳ್ಳದೆ ಇದ್ದರೆ ನಿಮ್ಮ ಹತ್ರ ಏನೋ ಕೇಳಬೇಕಿತ್ತು ಅಂದಳು. ಕೇಳಮ್ಮ, ಏನು? ಈ ಮನೆ ಪತ್ರ ಯಾರತ್ರ ಇದೆ? ನನ್ನ ಹತ್ರ ಇದೆ. ಯಾಕಮ್ಮ ಅಂದರು ಅವಳನ್ನು ನೋಡಿ. ಈ ಮನೆ ಯಾರ ಹೆಸರಲ್ಲಿ ಇದೆ? ನಿನ್ನ ಹೆಸರಲ್ಲಿ ಇದೆ. ನಿಂಗೆ 18 ವರ್ಷ ತುಂಬಿದ ಹಾಗೆ ಈ ಮನೆ ಬ್ಯಾಂಕ್ನಲ್ಲಿ ನಿನ್ನ ಹೆಸರಲ್ಲಿ ಇರೋ FD ದುಡ್ಡು, ಬೇರೆ 2 ಸೈಟ್ ಎಲ್ಲ ನಿಂಗೆ ಸೇರುತ್ತೆ ಅಂತ ನಿಮ್ಮ ಅಪ್ಪ ಆಗಲೇ ಎಲ್ಲ ಮಾಡಿಸಿದ್ದ ಕಂದ. ಎಲ್ಲ ಹಾಗೆ ಇದೆ. ಯಾಕಮ್ಮ ಇವಾಗ ಕೇಳ್ತಿದ್ದೀಯಾ ಅಂದರು ಆಶ್ಚರ್ಯದಿಂದ. ಎಂದು ಏನು ಕೇಳದವಳು ಇಂದು ಕೇಳಿದ್ದು ಆಶ್ಚರ್ಯ ಜೊತೆಗೆ ಅಚ್ಚರಿಯಾಗಿತ್ತು.
ಕೇಳಿದೆ ಚಿಕ್ಕು, ಆ ಪತ್ರ ನೋಡ್ಬೋದಾ? ಸರಿ ಬಾ ಅಂದು ಅಲ್ಲಿದ್ದ ಪೈಪ್ ನೀರಲ್ಲಿ ಕೈ ತೊಳೆದುಕೊಂಡವರೇ ಅವಳನ್ನು ತಮ್ಮ ರೂಮ್ಗೆ ಕರೆದುಕೊಂಡು ಹೋಗಿ ಸೈಟ್ ಪತ್ರ, ಮನೆ ಪತ್ರ ಅವಳ ಕೈಗೆ ಇಟ್ಟರು. ಎಲ್ಲವನ್ನು ನೋಡಿದವಳೇ, ಇದೆಲ್ಲ ಮೊದಲು ಯಾರತ್ರ ಇತ್ತು, ನಿಮಗೆ ಯಾರು ಕೊಟ್ಟಿತ್ತು ಅಂದಾಗ ನಿಮ್ಮಪ್ಪನ ಫ್ರೆಂಡ್ ಲಾಯರ್ ಚಂದ್ರಮೋಹನ್ ಹತ್ರ ಇತ್ತು. ಅವರೇ ಕೆಲವು ವರ್ಷಗಳ ಕೆಳಗೆ ನನಗೆ ಕೊಟ್ಟಿದ್ರು. ನಿಂಗೂ ಅವರು ಗೊತ್ತಿದೆ ಅಲ್ವಾ, ಅವರ ಮನೆಗೆ ಒಮ್ಮೆ ಹೋಗಿದ್ವಿ. ಅಂದವಳೆ, ಇದನ್ನು ನನ್ನ ಹತ್ರ ಇಟ್ಕೊಳ್ತೀನಿ ಅಂದಾಗ ಎಲ್ಲ ನಿಂದೆ ನಮ್ಮ, ನಿನ್ನ ಹತ್ರನೇ ಇಟ್ಕೊ, ನಿನ್ನ ಮದುವೆ ಆದಮೇಲೆ ನಿನಗೆ ಎಲ್ಲ ಕೊಡೋಣ ಅಂತಿದ್ದೆ. ಕೇಳಿದೆ ಅಂತ ಬೇಜಾರಾಗಬೇಡಿ ಎಂದಳು. ಬೇಜಾರು ಯಾಕಮ್ಮ, ಎಲ್ಲ ನಿಂದೆ, ನಾನು ಏನೂ ಅಂದ್ಕೊಳ್ಳೋದಿಲ್ಲ. ಅದು ಸರಿ, ಇವಾಗ ಯಾಕೆ ಕೇಳಿದ್ದು ಗೊತ್ತಾಗುತ್ತೆ ಅಂದು ಅಲ್ಲಿಂದ ನಡೆದಳು. ಅವರು ಅದರ ಬಗ್ಗೆ ಯೋಚಿಸುತ್ತಾ ಕೆಲಸಕ್ಕೆ ರೆಡಿ ಆಗಲು ನಡೆದರು. ಚಿಕ್ಕು ಅಣ್ಣ ಕೆಲಸಕ್ಕೆ ಹೋದ ಮೇಲೆ ಇಂಚರಾನು ಹೊರಗಡೆ ಹೋದಾಗ ನನಗೂ ಸ್ವಲ್ಪ ಕೆಲಸ ಇದೆ ಅಂದು ಬಂದಿದ್ದಳು ಇಬ್ಬನಿ. ಹಾಗೂ ಹೀಗೋ ಮಾಡಿ ತಮ್ಮ ತಂದೆಯ ಸ್ನೇಹಿತರಾದ ಚಂದ್ರಮೋಹನ್ ಮನೆಗೆ ಬಂದ ಇಬ್ಬನಿ ಅವರನ್ನು ಮೀಟ್ ಮಾಡಿ ತನ್ನ ಯೋಜನೆ ಬಗ್ಗೆ ತಿಳಿಸಿದಾಗ ಅವರು ಮೊದಲು ಒಪ್ಪಲಿಲ್ಲ. ಕೊನೆಗೆ ಪರಿಸ್ಥಿತಿಯನ್ನು ಸ್ವಲ್ಪ ಬಿಡಿಸಿ ಹೇಳಿ ಅವರನ್ನು ಒಪ್ಪಿಸಿ ಅವರ ಕೈಗೆ ಮನೆ ಪತ್ರ ಕೊಟ್ಟು ಬಂದಿದ್ದಳು.
ವಿರಾಟ್ ಸಂಧ್ಯಾ ನಡುವೆ ಇದ್ದ ಅಂತರ ದಿನದಿಂದ ದಿನಕ್ಕೆ ಜಾಸ್ತಿ ಆಗಿತ್ತು. ಇಬ್ಬರು ಸೋಲಲು ಒಪ್ಪದಿದ್ದಾಗ ಅದು ಹಗ್ಗಜಗ್ಗಾಟದಂತೆ ಆಗಿತ್ತು. ಸಂಧ್ಯಾ, ವಿರಾಟ್ ಇಷ್ಟಪಟ್ಟ ಹುಡುಗಿ ತಂಗಿ ನಿಂಗೆ ಗೊತ್ತಲ್ಲ ಇಂಚರ, ಅವಳ ಜೊತೆ ಚಿರು ಮದುವೆ ಫಿಕ್ಸ್ ಆಗಿರೋದು. ಸುಜಾತ ಏನು ತಕರಾರಿಲ್ಲದೆ ಒಪ್ಪಿದ್ದಾಳೆ, ನೀನು ಒಪ್ಪಿಬಿಡು, ಇಬ್ಬರು ಮಕ್ಕಳದು ಒಟ್ಟಿಗೆ ಮದುವೆ ಮಾಡೋಣ. ರೂಮ್ನಲ್ಲಿ ಕಿಟಕಿ ಬಳಿ ನಿಂತ ಆಚೆ ನೋಡುತ್ತಿದ್ದ ಹೆಂಡತಿ ಬಳಿ ಹೇಳಿದರು.
ನನಗೆ ಯಾರ ವಿಷಯನೂ ಬೇಡ, ಅವನು ಯಾರನ್ನೋ ಮದುವೆ ಆದರೂ ನನಗೇನು, ನಾನು ಮಾತಾಡ್ತಾ ಇರೋದು ನನ್ನ ಮಗನ ಬಗ್ಗೆ ಅಷ್ಟೆ. ನಾನು ನಿಮ್ಮಿಂದ ಕಳೆದು ಹೋಗಿರೋ ನನ್ನ ತವರಿನ ಸಂಬಂಧ ಉಳಿಯುತ್ತೆ ಅಂತ ಅಣ್ಣನ ಮಗಳನ್ನು ತಂದುಕೊಳ್ಳೋಕೆ ನೋಡಿದರೆ ಎಲ್ಲ ನನಗೆ ಹೇಳ್ತೀರಾ? ನನಗೂ ನನ್ನ ಮಗನ ಮದುವೆ ಬಗ್ಗೆ ಆಸೆ ಇರುತ್ತೆ ಅಲ್ವಾ? ಅವನು ಮದುವೆ ಆಗ್ತಾನಂತೆ, ಇವನಿಗೂ ನಾನು ಒಪ್ಪಿಕೊಳ್ಬೇಕಂತೆ. ಏನು ಅಂದ್ಕೊಂಡಿದ್ದೀರಾ ಎಲ್ಲ? ಸಂಧ್ಯಾ, ಕೋಪ ಮಾಡ್ಕೊಂಬೇಡ, ನೀನೇ ಯೋಚಿಸು. ವಿರಾಟ್ ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂತಿದ್ದಾನೆ. ಅವನು ಹಾಗೆ ಮದುವೆಯಾಗಿ ಬಂದರೆ ಮನೆಗೆ ಗೌರವ ಏನಾಗಬೇಡ. ಮದುವೆಯಾಗಿ ಇಲ್ಲಿಗೆ ಬಂದರೆ ಸರಿ, ಬೇರೆ ಮನೆ ಮಾಡಿಕೊಂಡು ಅಲ್ಲೇ ಇದ್ದರೆ ಮಗನನ್ನು ದೂರ ಮಾಡಿಕೊಳ್ಳುತ್ತೇವೆ, ಅರ್ಥ ಮಾಡ್ಕೊ, ಸಮಸ್ಯೆ ಮಾಡಬೇಡ. ಸಂಧ್ಯೆ ಯೋಚನೆಗೆ ಬಿದ್ದರು. ಅವರನ್ನು ಬಿಟ್ಟು ಆಫೀಸ್ ಕಡೆ ಹೊರಟರು ಭೂಪತಿ. ಕೆಳಗೆ ಬಂದ ಮಗನನ್ನು ನೋಡಿ, ವಿರಾಟ್, ನಿಂಗೆ ಇನ್ನೊಂದು ಸಲ ಹೇಳ್ತಿದ್ದೀನಿ, ಅವಳನ್ನು ಮರೆತು ಭುವಿನ ಮದುವೆ ಮಾಡ್ಕೊ. ಮಾಮ್, ನಾನು ಅದೇ ಹೇಳ್ತಿದ್ದೀನಿ, ಭುವಿನ ಮದುವೆ ಮಾಡ್ಕೊ ಅನ್ನೋದು ಬಿಟ್ಟು ಇಬ್ಬನಿ ಜೊತೆ ಮದುವೆ ಮಾಡಿಕೊಡಿ. ನಾನು ಮತ್ತೆ ನಿಮ್ಮನ್ನು ಏನೂ ಕೇಳೋದಿಲ್ಲ, ಇದೇ ಕೊನೆ ಮಾತಾ. ಅಂದು ಆಫೀಸ್ ಕಡೆ ನಡೆದಿದ್ದ. ಅವರು ತುಂಬ ಯೋಚಿಸಿದವರೇ, ಇವನನ್ನು ಬದಲಾಗಿಸೋಕೆ ಆಗಲ್ಲ, ಅವಳತ್ರ ಮಾತಾಡಿ ಅವಳೇ ದೂರ ಹೋಗೋ ಥರ ಮಾಡಬೇಕು ಅಂದುಕೊಂಡರು. ತಮ್ಮ ಮಾವನ ರೂಮ್ನಲ್ಲಿದ್ದ ಅವರ PAಯನ್ನು ಹೊರ ಕರೆದ ಸಂಧ್ಯಾ, ಇಬ್ಬನಿ ಬಗ್ಗೆ ಫ್ಯಾಮಿಲಿ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ತಗೊಂಡು ಬಾ ಅಂದರು ಅವನ ಮುಂದೆ ನೋಟಿನ ಕಂತೆಯೊಂದನ್ನು ಇಟ್ಟು.
ಅವನು ಓಕೆ ಮೇಡಮ್ ಅಂದನು. ಯಾರಿಗೂ ಗೊತ್ತಾಗಬಾರದು. ಸರಿ ಮೇಡಮ್ ಅಂದವ ಮಧ್ಯಾಹ್ನಕ್ಕೆ ಅಲ್ಲಿಂದ ಹೋಗಿ ಇಬ್ಬನಿ ಬಗ್ಗೆ ಪೂರ್ತಿ ಮಾಹಿತಿ ತಂದು ಸಂಧ್ಯಾಗೆ ಒಪ್ಪಿಸಿದ್ದ. ಓಕೆ, ನೀನು ಹೋಗು, ಯಾರಿಗೂ ಗೊತ್ತಾಗಬಾರದು ಅಂತ ಅವನಿಗೆ ಮತ್ತೊಮ್ಮೆ ಹೇಳಿ ಕಳುಹಿಸಿದ್ದರು. ನಾಳೆ ಹೋಗಿ ಅವಳತ್ರನೇ ಮಾತಾಡ್ತೀನಿ ಅಂದುಕೊಂಡರು. ಸಂಧ್ಯಾ ಅವರು ಮದುವೆಗೆ ಒಪ್ಪದ ವಿಷಯ ಇಬ್ಬನಿ ಇಂಚರ ಚಿರುಗೆ ತಿಳಿದಿತ್ತು. ಅದು ಸುಜಾತ ಮೂಲಕ ಎಲ್ಲರ ಕಿವಿಗೂ ಬಿದ್ದಿತ್ತು. ವಿರಾಟ್ ಬಳಿ ಮೂವರು ಮಾತನಾಡಿದರು. ಚಿರು ಇಂಚರ ಇಬ್ಬರು ಅವನಿಗೆ ಸಪೋರ್ಟ್ ಆಗಿ ನಿಂತಾಗ ಅವನಿಗೆ ಮತ್ತಷ್ಟು ಧೈರ್ಯ ಬಂದಿತ್ತು. ಚಿರು ಹಾಗೂ ಇಂಚರ ನಡುವೆ ದಿನದಿಂದ ದಿನಕ್ಕೆ ಅಂತರ ಕಡಿಮೆ ಆಗುತ್ತಿತ್ತು. ಅವರಿಬ್ಬರ ಇಷ್ಟ ಕಷ್ಟ, ಆಸೆ ಕನಸು, ಮಾತು, ಹೊರಗಡೆ ಓಡಾಟ, ಮೂವಿ, ಶಾಪಿಂಗ್ ಅಂತ ಇಬ್ಬರು ಒಳ್ಳೆ ಸಮಯ ಕಳೆಯುತ್ತಿದ್ದರು. ಅವಳಿಗೆ ಇಷ್ಟವಾಗುವುದನ್ನು ತಿಳಿದು ಕೊಡಿಸುತ್ತಿದ್ದ ಚಿರು ಅವನೊಂದಿಗೆ ಮೊದಲಿನಂತೆ ತರಲೆ ಮಾಡುತ್ತಾ ಚಿಕ್ಕ ಮಕ್ಕಳಂತೆ ಹಾಡುತ್ತಾ ಅವನ ಎದುರು ಮುದ್ದಾಗಿ ಇರುತ್ತಿದ್ದಳು ಇಂಚರ. 2 ದಿನದ ನಂತರ ಲಾಯರ್ ಅವರು ಇಬ್ಬನಿಗೆ ಫೋನ್ ಮಾಡಿ ಮನೆಗೆ ಬರಲು ಹೇಳಿದಾಗ ಹೋಗಿದ್ದಳು ಇಬ್ಬನಿ. ನೀನು ಹೇಳಿದಂತೆ ಎಲ್ಲ ಆಗಿದೆ, ಇಲ್ಲಿ ನಿನ್ನ ಸೈನ್ ಮಾಡು ಅಂದಾಗ ಸೈನ್ ಮಾಡಿದಳು. ಇಲ್ಲಿ ಅವರ ಸೈನ್ ಬೇಕು, ಅವರದ್ದು ಸೈನ್ ಆದರೆ ಕಂಪ್ಲೀಟ್ ಆಗುತ್ತೆ. ನಾನು ಸೈನ್ ಮಾಡಿಸ್ತೀನಿ ಅಂಕಲ್, ಇನ್ನೊಂದು ಸಲ ಯೋಚಿಸು ಇಬ್ಬನಿ. ಇದೆಲ್ಲ ನಿಮ್ಮ ಅಪ್ಪ ನಿಂಗೆ ಅಂತ ಮಾಡಿಟ್ಟಿರೋದು. ನನಗೆ ಅವರ ಪ್ರೀತಿನೇ ಸಿಕ್ಕಿಲ್ಲ, ಇನ್ನು ಈ ಆಸ್ತಿ ಇಟ್ಕೊಂಡು ನಾನು ಏನು ಮಾಡಲಿ? ಸರಿನಮ್ಮ, ನಿನ್ನಿಷ್ಟ, ಹುಷಾರಾಗಿ ಇರು ಅಷ್ಟೆ. ಸರಿ ಅಂಕಲ್, ಬರ್ತೀನಿ ಅಂದು ಹೊರಟಳು. ದೊಡ್ಡ ಮನಸ್ಸು ಅಂದುಕೊಂಡವರೇ ಸದಾನಂದ್ ಅವರಿಗೆ ಫೋನ್ ಮಾಡಿ ಎಲ್ಲವನ್ನು ತಿಳಿಸಿದರು. ಅವರು ಗಾಬರಿಯಿಂದ ಆಗಲೇ ಮನೆ ಕಡೆ ನಡೆದರು. ಕಾರ್ತಿಕ್ ಕೆಲಸಕ್ಕೆ ಹೊರಟವನಿಗೆ ದಾರಿ ಮಧ್ಯೆ ಸಿಕ್ಕಿದ್ದ ಕೀರ್ತಿ ಅಪ್ಪ ಬೇಕೆಂದೇ ಎಲ್ಲರ ಮುಂದೆ ಬಾಯಿಗೆ ಬಂದಂತೆ ಮಾತಾಡಿ ಅವಮಾನ ಮಾಡಿದ್ದರು. ಆ ಬೇಸರದಲ್ಲಿ ಕೆಲಸಕ್ಕೆ ಹೋದವನ ಮನಸ್ಸು ತಲೆ ಎರಡು ಕೆಟ್ಟು ಹೋಗಿತ್ತು. ಮಧ್ಯಾಹ್ನಕ್ಕೆ ರಜೆ ಹಾಕಿ ಮನೆಗೆ ಬಂದು ಕುಳಿತಿದ್ದ. ಇಬ್ಬನಿ ಒಳಗೆ ಬಂದಿದ್ದು ನೋಡಿ, ಇಬ್ಬನಿ ಎಲ್ಲೋಗಿದ್ದೆ ಅಂದ. ಅವನಿಗೆ ಏನು ತಿಳಿಯಬಾರದು, ಸರ್ಪ್ರೈಸ್ ಕೊಡಬೇಕು ಅಂದುಕೊಂಡ ಇಬ್ಬನಿ, ಸ್ವಲ್ಪ ಕೆಲಸ ಇತ್ತು ಅಣ್ಣ ಅಂದಳು. ಅದೇನು ಕೈಯಲ್ಲಿ? ಏನಿಲ್ಲ ಅಂದು ಮೇಲೆ ನಡೆದವಳೆ ಅದನ್ನು ವಾರ್ಡ್ರೋಬ್ ಸೇರಿಸಿದಳು. ಯಾಕೋ ಹೊರಗಿನ ವಾತಾವರಣ ಅಷ್ಟು ಸರಿ ಇರಲಿಲ್ಲ. ಮೋಡ ಕವಿದಿತ್ತು, ಮಳೆ ಬರುವ ಮುನ್ಸೂಚನೆ ಎಲ್ಲ ಕಾಣುತ್ತಿತ್ತು. ಊಟ ಮಾಡದೆ ಕಾಫಿ ಕುಡಿದು ಸುಮ್ಮನೆ ಕುಳಿತಿದ್ದ ಕಾರ್ತಿ. ಕೀರ್ತಿ ಅವನ ಪಕ್ಕ ಕುಳಿತು ಏನಾಯಿತು ಹೇಳು ಅಂದರು. ಅವಳಿಗೆ ಬೇಸರ ಆಗಬಹುದು ಅಂದು ಏನು ಹೇಳದೆ ಮುಚ್ಚಿ ಇಟ್ಟಿದ್ದ. ಮಧ್ಯಾಹ್ನದ ಊಟ ಮಾಡಿ ಮಾತ್ರೆ ತಗೊಂಡು ಮಲಗಿದ್ದರು ವೆಂಕಟನಾಥ್. ಕೆಲಸದವರಿಗೆ PAಗೆ ಅವರನ್ನು ನೋಡಿಕೊಳ್ಳಲು ಹೇಳಿ, ನನಗೆ ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೀನಿ ಅಂದು ಕಾರತ್ತಿ ಹಿಬ್ಬನಿ ಮನೆ ಕಡೆ ನಡೆದರು. ಊಟ ಮಾಡಿದ ಹಿಬ್ಬನಿ ಹನಿ ಬಿದ್ದಂತೆ ಆಗಿ ಮೇಲೆ ಬಟ್ಟೆ ತೆಗೆಯಲು ಹೋದಳು. ಇನೋವಾ ಕಾರ್ ಒಂದು ಅವರ ಮನೆ ಮುಂದೆ ಬಂದು ನಿಂತಾಗ ಕಾರ್ತಿ ಕೀರ್ತಿ ಇಬ್ಬರು ಹೊರಗೆ ಇಣುಕಿದ್ದರು. ಅವರಿಗೆ ಯಾರೆಂದು ಗೊತ್ತಾಗಲಿಲ್ಲ. ಕೆಳಗೆ ಇಳಿದ ಸಂಧ್ಯಾ ಸುತ್ತ ನೋಡಿ ಆ ಮನೆ ಬಾಗಿಲಿಗೆ ಬಂದಾಗ ಎದ್ದು ಅವರೆದುರು ಬಂದ ಕಾರ್ತಿಗೆ, ಇಬ್ಬನಿ ಮನೆ ಇದೇನಾ ಅಂದರು ಗಂಭೀರವಾಗಿ. ಹೌದು, ಒಳಗೆ ಬನ್ನಿ. ಸಾರಿ, ನೀವು ಯಾರು ಗೊತ್ತಾಗಲಿಲ್ಲ ಅಂದಾಗ ಒಳಗೆ ಅಡಿಯಿಟ್ಟ ಸಂಧ್ಯಾ ಮನೆಯನ್ನು ನೋಡಿ ಮುಖ ತಿರುವುತ್ತಾ, ನೀನು ಯಾರು, ಅವಳಿಗೆ ಏನಾಗಬೇಕು? ನಾನು ಅವಳಣ್ಣ. ಸಾರಿ ಮೇಡಮ್, ನೀವು ಯಾರು ಅಂತ ಗೊತ್ತಾಗಲಿಲ್ಲ. ಹೇಮಾವತಿಯವರೇ ಹೊರಗೆ ಬಂದು ನೋಡಿದರು. ಕಾಸ್ಟ್ಲಿ ಸೀರೆ, ಕೈಯಲ್ಲಿ ಕೊರಳಲ್ಲಿ ಬಂಗಾರದ ಒಡವೆ, ಮುಖದಲ್ಲಿ ಶ್ರೀಮಂತಿಕೆ ಎದ್ದು ಕಾಣುತ್ತಿತ್ತು. ಸಿಂಗಲ್ ಪಿನ್ ಮಾಡಿದ್ದ ಸೀರೆ ಅಂಚನ್ನು ಕೈಯಲ್ಲಿ ಹಿಡಿದು ನಿಂತಿದ್ದ ಹೆಂಗಸನ್ನು ನೋಡುತ್ತಿದ್ದರು. ನಾನು ಯಾರು ಏನು ಎಲ್ಲ ಅರ್ಥ ಆಗುತ್ತೆ, ಮೊದಲು ಅವಳನ್ನು ಬರೋಕೆ ಹೇಳಿ ಅಂದವರೇ. ಏನು ಕೆಲಸ ಮಾಡ್ಕೊಂಡಿದ್ದೀಯಾ ಇಬ್ಬನಿ ಅಂದು ಎರಡು ಬಾರಿ ಮೆಟ್ಟಿಲ ಬಳಿ ಹೋಗಿ ಕರೆದವ, ನಾನು ರಾಥೋಡ್ ಗ್ರೂಪ್ನಲ್ಲಿ ಕೆಲಸ ಮಾಡುತ್ತಿರೋದು ಅಂದಾಗ, ಓ ನಮ್ಮ ಕೈ ಕೆಳಗೆ ನೀನು ಕೆಲಸ ಮಾಡ್ತಿರೋದು, ಏನು ಹೆಸರು ಅಂದರು. ಕಾರ್ತಿಕ್ ಅಂದವ. ಕೈಯಲ್ಲಿ ಬಟ್ಟೆ ಹಿಡಿದು ಬಂದ ಇಬ್ಬನಿ ಕೆಳಗೆ ಇಣುಕಿ ನೋಡಿ ಅಲ್ಲಿದ್ದ ಸಂಧ್ಯಾರನ್ನು ನೋಡಿ ಅವಳೆದೆ ಬಡಿತ ಹೆಚ್ಚಿತ್ತು. ಇವರು ಇಲ್ಲಿ ಯಾಕೆ ಬಂದಿದ್ದಾರೆ ಅಂತ ಯೋಚಿಸುತ್ತಾ ಕೆಳಗೆ ಬಂದಾಗ, ಇವಳೇ ನನ್ನ ತಂಗಿ ಇಬ್ಬನಿ ಅಂದ ಕಾರ್ತಿ. ಗೊತ್ತಿದೆ, ನನ್ನ ಮಗನ ತಲೆ ಕೆಡಿಸಿ ಬುಟ್ಟಿಗೆ ಹಾಕಿಕೊಂಡು ಊರು ತುಂಬ ತಿರುಗ್ತಾ ಇರೋದು ನನಗೆ ಗೊತ್ತಿದೆ ಅಂದಾಗ ಆಗಲೇ ಎಲ್ಲರಿಗೂ ಗೊತ್ತಾಗಿದ್ದು ಅವರು ವಿರಾಟ್ ತಾಯಿ ಎಂದು. ಕುತ್ಕೊಳ್ಳಿ ಅಂದ ಕಾರ್ತಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.